ನಾನು 400 ರೂಪಾಯಿ ಕೂಲಿ ಮಾಡು, ನಂಗೆ ಅಷ್ಟು ಕೊಟ್ಟು ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದು ಅವ್ರು ಬ್ಯಾಂಕಿ ಮಾಡಿ ಕೊಟ್ಟರೆ ನಾನು ಅಸಲು ಬಡ್ಡಿ ಇದು ಸಾಲ ಕೊಡ್ತೀನಿ, ಇಲ್ಲಾಂದ್ರೆ ಕೊಟ್ಟುದು ಇಲ್ಲ.
ಹ್ಮ್ ಹ್ಮ್. ಈಗ PR.
ನಾವು ತಕೊಂಡದ್ದು ಹೌದು, ಕಟ್ಟುದು ಹೌದು.
ಹ್ಮ್ ಹ್ಮ್
ಬ್ಯಾಂಕ್ ಆಫ್ ಬರೋಡ ಅಕೌಂಟ್ ಮಾಡಿ ಕೊಡ್ಲಿ, ನಾವು ಕೊಟ್ಟು, ಇಲ್ಲ ಅಂದ್ರೆ ಕಟ್ಟುದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇವ್ರಿಗೆ ನನ್ನ ಹತ್ರ ದುಡ್ಡು ತಗೊಂಡು ಈಗ ಕೊಟ್ಟಿದ್ದೆ ಅಂತ ನಾಳೆ ಮತ್ತೆ ಪುನಃ ಬ್ಯಾಂಕಿಗೆ ಕೊಟ್ಟಿಲ್ಲ ನಾಳೆ ಬಂದ್ರೆ ನಾನು ಎಲ್ಲಿಗೆ ಹೋಗ್ತೆ?
ಹೌದೌದು
400 ರೂಪಾಯಿ ದುಡ್ಡು ನಾ ಮತ್ತೆ ಎಲ್ಲಿ ಹೊಳೆ ಯಾರ್ಕ?
ಹೌದೌದು ಅದೌದು.
ಅದಕ್ಕೆ ನಾ ಕೊಟ್ಟಿದ್ದೆ.
ಕಟ್ಟು ಪ್ರಾಮಾಣಿಕವಾಗಿ ತಕೊಂಡು ಪ್ರಾಮಾಣಿಕವಾಗಿ
ತಾಕತ್ತು ಇದೆ, ಇಲ್ಲಿ ತನಕ ನೀವು ಕಟ್ಟಿದ್ದೀರಾ.
ಒಂದೇ ಒಂದು ಕಂತು ಬಾಕಿ ಮಾಡ್ದಾರಲ್ಲ ನಾವು.
ಕೊಡ್ತೇವೆ ನಾವು. ಯಾವುದೇ ತಿನ್ಬೇಕೆಂಬ ನಮ್ಗೆ ಯಾವ ದುರುದ್ದೇಶ ಇಲ್ಲ.
ಇದಿಲ್ಲ.
ಹ್ಮ್.
ಸಾಲ
ಪೊಲೀಸ್ನವ್ರು ಹೇಳ್ಕೊಂಡು ಸಂವಿಧಾನದಲ್ಲೇ ಇಲ್ಲ, ಆ ಕಾನೂನೇ ಇಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಅದೇನ್ಕೊಂಡು ಕೇಸ್ ನನ್ನ ಮೇಲೆ ಕೇಸ್ ಹಾಕ್ಲಿ ಅವ್ರು, ಕೇಸ್ ಹಾಕಿ ಕೋರ್ಟಿಗೆ ಅಲ್ಲಿ ಕೊಟ್ಟರು ಅಷ್ಟೇ. ಅವರು ನಮ್ಮನ್ನ ಈ ತರ ಸೋಲಿತಿದ್ರಲ್ಲ, ಅದು ನಿಲ್ಕ್.
ಹ್ಮ್ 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 ಹ್ಮ್
ನನ್ಕಿಂತ ಎಷ್ಟೋ ಬಡವರೆಲ್ಲ ಇದ್ರು, ಅವ್ರು ನಿಲ್ಕ್ ಅಷ್ಟೇ. ಅದೇ ನನ್ನ
ಎಲ್ಲರಿಗೂ.
ಹ್ಮ್. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಮೊಬೈಲ್ ನಂಬರ್ ಏನಿದೆ ಪ್ರತಿ ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ನಮ್ಮ ಮೊಬೈಲ್ ನಂಬರ್ ಇರ್ತದೆ. ಯಾವ ಸ್ವಸಹಾಯ ಸಂಘದಲ್ಲಿ ಇರೋದು ನೀವು?
ನಾ ಶ್ರೀ ತುಳಸಿ ಅಂಗಡಿ ಸೇವೆ ಸಂಘ.
ಹೌದಾ? ಎಷ್ಟು ಜನ ಇದ್ದೀರಾ?
ನಾವು 10 ಜನ.
10 ಜನ. ಈಗ ಇವರು ಕೂಡ ನೀವು ಒಂದೇ ಸಂಘದಲ್ಲಿ ಇರೋದಾ? ಎಷ್ಟು ವರ್ಷ ಆಯ್ತು ನೀವು ಸಂಘಕ್ಕೆ ಸೇರಿ?
20 ವರ್ಷ ಆಯ್ತು.
20 ವರ್ಷದಿಂದ ಸಂಘದಲ್ಲಿ ಇದ್ದಾರಾ? ಎಷ್ಟು ಉಳಿತಾಯ ಕಟ್ತಾ ಇದ್ದೀರಾ?
ನಾವು 20-20 ರೂಪಾಯಿ ಕಟ್ತಾ ಇತ್ತು. ಈಗ 15,460 ರೂಪಾಯಿ.
ಅಷ್ಟಾಗಿದೆ ಇವತ್ತು ಉಳಿತಾಯ. ಅದು ಎಲ್ಲ ಲೆಕ್ಕ ನಿಮ್ಮ ಹತ್ರ ಇದೆ. ಲೋನ್ ಎಷ್ಟು ತಗೊಂಡಿದ್ದೀರಾ ಇಲ್ಲಿ ತನಕ ನೀವು?
ಇಲ್ಲಿ ತನಕ ತುಂಬ ತಗೊಂಡಿತ್ತು. ಆದರೆ ಈಗ ನಂದು 3 ಲಕ್ಷ 2,70,000 ರೂಪಾಯಿ.
ತುಂಬಾ ತಗೊಂಡಿದ್ದೀರಾ. ಹ್ಮ್. ನಿಮ್ದು 2,70,000 ಉಂಟು. ನೀವು ಕಟ್ಟೋದನ್ನು ನಿಲ್ಲಿಸಿದ್ದೀರಾ ಈಗ?
ಹೌದು, 3.5 ಆಯ್ತು.
ಹೇಗೆ, ಯಾಕೆ ನಿಲ್ಲಿಸಿದ್ದೀರಾ?
ಯಾಕೆಂದ್ರೆ PRK ನನಗೆ 3 ಲಕ್ಷಕ್ಕೆ 13,750 ರೂಪಾಯಿ ಬಂದಿದೆ.
ಹ್ಮ್ ಹ್ಮ್.
ಅದು ಯಾಕೆ ಅಂದರೆ ಜೀವ ಭದ್ರತೆ, ಅದಕ್ಕೆ ಬಡ್ಡಿ.
3 ಲಕ್ಷಕ್ಕೆ. ಹ್ಮ್ ಹ್ಮ್
ಆ PRKಗೂ 13% ಬಡ್ಡಿ, ಸಾಲಕ್ಕೂ 13% ಬಡ್ಡಿ, ಮತ್ತು ಮೈಕ್ರೋ ಬಜೆಟ್ ಟೋಟಲ್ 39.5% ಬರ್ತದೆ.
ಹ್ಮ್ ಹ್ಮ್ ಹ್ಮ್
ನಾನು 400 ರೂಪಾಯಿ ಕೂಲಿ ಮಾಡು, ನಂಗೆ ಅಷ್ಟು ಕೊಟ್ಟು ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದು ಅವ್ರು ಬ್ಯಾಂಕಿ ಮಾಡಿ ಕೊಟ್ಟರೆ ನಾನು ಅಸಲು ಬಡ್ಡಿ ಇದು ಸಾಲ ಕೊಡ್ತೀನಿ, ಇಲ್ಲಾಂದ್ರೆ ಕೊಟ್ಟುದೇ ಇಲ್ಲ.
ಹ್ಮ್ ಹ್ಮ್. ಈಗ PRKಗೆ ಏನಾದರೂ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ನಿಮಗೆ?
ಎಂಥದ್ದು ಕೊಡ
ಎಂಥದಿಲ್ಲ. ಈಗ ನೀವು ಲೋನು ತಗೊಳ್ಳುವಾಗ ನಿಮಗೆ ಕಷ್ಟ ಆಗ್ತದೆ ಅಂತ ನಿಮ್ಗೆ ಗೊತ್ತಾಗ್ಲಿಲ್ಲ? ಅವರು ಒತ್ತಾಯ ಮಾಡಿ ಕೊಟ್ರಲ್ಲ ನೀವು?
ಇಲ್ಲ. ಇಲ್ಲ, ನಾವು ಕಷ್ಟ ಇತ್ತಾಳೆ ತಗೊಳಲ್ಲ, ಮಕ್ಕಳಿಗೋಸ್ಕರ ತಗೊಂಡು.
ಹ್ಮ್ ಹ್ಮ್.
ಆದರೆ PRK 6 ತಿಂಗಳು ಮೇಲ್ ಸೇರಿಸೋದು.
ಆಮೇಲೆ ಹಾ, ಅಲ್ಲಿ ತನಕ ನಿಮಗೆ ಕಟ್ಟಲಿಕ್ಕೆ ಕಷ್ಟ ಆಗ್ತಾ ಇರ್ಲಿಲ್ಲ, ಈಗ ಕಷ್ಟ ಆಗ್ತಾ ಇದೆ.
6 ತಿಂಗಳು ನಾನು ಸೆಪ್ಟೆಂಬರ್ ಹಂಗೆ ಸಾಲ ತಗೊಂಡದ್ದು PRK.
ಹಾ.
ಈಗ ನಂಗೆ ಅದಕ್ಕೆ ಮತ್ತೆ ಬಡ್ಡಿ ಹಾಕ್ತಾಯಿದ್ರು. ಆ PRKಗೆ ಸಾಲನೂ ಅಲ್ಲದೆ ಮತ್ತೆ ಅದಕ್ಕೆ ಬಡ್ಡಿ ಹಾಕ್ತಾಯಿದ್ರು.
ಹ್ಮ್ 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 ಹ್ಮ್
ನಂಗೆ ಅದಕ್ಕೆ ಅದನ್ನು ಕೊಟ್ಟು ಕಾತಿ. ನಂಗೆ ಸಾಲ ಒಂದೇ ಮಾಡಿ
ನಮ್ದು ಮಾತು ಒಂದೇ.
ಹ್ಮ್
ಬ್ಯಾಂಕಿಗೆ ಮಾಡಿ ಕೊಡಿ.
ಇದು ಬ್ಯಾಂಕ್ ಆಫ್ ಬರೋಡದಂಗೆ ಸಾಲ ತೆಗ್ಸಿ ಕೊಟ್ಟದ್ದಂದ್ರೆ ಅವ್ರು.
ಹ್ಮ್ ಹ್ಮ್ ಹ್ಮ್
ಬ್ಯಾಂಕ್ ಆಫ್ ಬರೋಡದಿಂದ ನಿಮ್ಗೆ ಸಾಲ ಬಂದಂದ್ರೆ ನಾವು ತಕೊಂಡದ್ದು ಹೌದು, ಕಟ್ಟುದು ಹೌದು.
ಹ್ಮ್ ಹ್ಮ್ ಹ್ಮ್
ಬ್ಯಾಂಕ್ ಆಫ್ ಬರೋಡ ಅಕೌಂಟ್ ಮಾಡಿ ಕೊಡ್ಲಿ, ನಾವು ಕೊಟ್ಟು, ಇಲ್ಲ ಅಂದ್ರೆ ಕಟ್ಟುದಿಲ್ಲ.
ಹ್ಮ್ ಹ್ಮ್. ಈಗ ನಿಮ್ಮ ಸಂಘದ ಬೇರೆ ಸದಸ್ಯರು ಏನ್ ಹೇಳ್ತಾರೆ ಅದಕ್ಕೆ?
ಅವ್ರು ಕೊಡ್ತಾ ಇದ್ರು, ಅವ್ರದ್ದೇನು
ಹ್ಮ್
ಒಂದು ಉಳಿತಾಯ ಇದ್ದರೆ ಕಟ್ತಾ ಇದೆ ಸಾಲ.
ಸಾಲ ಇಲ್ಲ, ಉಳಿತಾಯ ಇದ್ದರೆ ಕೊಡ್ತಾ ಇದ್ರು. ಅವ್ರು ಉಳಿತಾಯ ಕೊಡ್ತಾ ಕೊಡ್ತಾ ಕೊಡ್ಸ್ಕೊಂತ ಇದ್ರು ಅವ್ರು.
ಹ್ಮ್ ಹ್ಮ್ ಹ್ಮ್
ಅದು ಅವ್ರ ಪರ್ಸನಲ್, ಅವ್ರು ಏನು ಬೇಕಾದ್ರೆ ಮಾಡ್ಕೊಳ್ಳಿ. ಆದ್ರೆ ನಾವು ಕೊಟ್ಟುದಿಲ್ಲ.
ಹ್ಮ್ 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 ಹ್ಮ್.
ನಾವು ಕೊಟ್ಕೊಂಡು ನಮ್ಮ ಬ್ಯಾಂಕ್ ಪಾಸ್ ಪುಸ್ತಕ ಮಾಡ್ತೀವಿ, ಇಲ್ಲ ಅಂದ್ರೆ ಕೊಟ್ಟುದಿಲ್ಲ. ಇವ್ರಿಗೆ ನನ್ನ ಹತ್ರ ದುಡ್ಡು ತಗೊಂಡು ಈಗ ಕೊಟ್ಟಿದ್ದೆ ಅಂತ ನಾಳೆ ಮತ್ತೆ ಪುನಃ ಬ್ಯಾಂಕಿಗೆ ಕೊಟ್ಟಿಲ್ಲ ನಾಳೆ ಬಂದ್ರೆ ನಾನು ಎಲ್ಲಿಗೆ ಹೋಗ್ತೆ?
ಹೌದೌದು
400 ರೂಪಾಯಿ ದುಡ್ಡು ನಾ ಮತ್ತೆ ಎಲ್ಲಿ ಹೊಳೆ ಯಾರ್ಕ?
ಹೌದೌದು ಅದೌದು.
ಅದಕ್ಕೆ ನಾ ಕೊಟ್ಟು
ಬ್ಯಾಂಕಿನವರು ನಮ್ಗೆ ಬಂದಿಲ್ಲ ಅಂತ ಹೇಳಿ.
ನಮ್ಗೆ ವಾರಕ್ಕೊಂದು ನಮ್ಗೆ ಅಕೌಂಟ್ ಲೆಕ್ಕ ಬೇಕು.
ನನ್ನ ಹತ್ರ ಇಲ್ಲಿ ವಾರ ವಾರ ವಸೂಲಿ ಮಾಡ್ಕೊಂಡು ತಕೊಂಡೆ ನಿಮ್ಮ ಸಾಲ ಕೊಡ್ತಿದ್ಯಾ ಅಮ್ಮ ಅನ್ನೋದು ಕಡೆ ಕೊಟ್ಟಿಲ್ಲ ಅಂತ ನಂಗೆ ಯಾವ ಪಾಸ್ ಪುಸ್ತಕ ಇದ್ರೆ ಗ್ಯಾರಂಟಿ ಇರುತ್ತೆ, ಅಲ್ಲಿದ್ರೆ ನಂಗೆ ಎಲ್ಲಿ ಗ್ಯಾರಂಟಿ ಇರುತ್ತೆ?
ಹೌದು ಹೌದು ಹೌದು.
ಅದಕ್ಕೆ ನಾ ಕೊಡುದಿಲ್ಲ.
20 ವರ್ಷದಿಂದ ಕಟ್ಟಿದ್ದಕ್ಕೆ ಈಗ ಉಳಿತಾಯಕ್ಕೂ ಕೂಡ ಬಡ್ಡಿ ತುಂಬಾ ಕೊಡ್ಬೇಕು ಅವರು, ಅದು ಕೂಡ ಕೊಡ್ತಾ ಇಲ್ಲ.
ಹೌದು, ಅದೇ ಅಂತ ಇಲ್ಲ, ಅದು ಹೋಯ್ತು, ಅದು
ಅದು ಎಂತ ಇಲ್ಲ
ಹ್ಮ್
ಗೋಳಿಗೆ ಹಾಕ್ದಂಗೆ ಸಹಿ
ನಮ್ಗೆ.
ಹ್ಮ್ ಈಗ ಹ್ಮ್ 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 ಹಾ, ಹಾಗಾದ್ರೆ ಇನ್ನು ಬ್ಯಾಂಕ್ ಪಾಸ್ ಪುಸ್ತಕ ಕೊಟ್ಟರೆ ನೀವು ಕಟ್ತೀರಾ,
ಆರ ಈಗ ಎಂತ ಮಾಡೋಕ್ಕೂ ಇಲ್ಲ. ಅದಕ್ಕೆ ಆ ಉಳಿತಾಯಕ್ಕೆ ಅವ್ರು ನಮ್ಗೆ ಕೊಡು ಬಡ್ಡಿ ಇತ್ತಲ್ದೆ ಆ ಬಡ್ಡಿಗೆ ವಜಾ ಮಾಡ್ಕೊಳ್ಳಿ ಅವ್ರ ಸಾಲಕ್ಕೆ. ಹಂಗೆ ಐತೆ. ಅವರೇ ನಂಗೆ ಕೊಟ್ಟಕ್ಕೆ ಕೊಡುದಾಗ್ತೀಗ ಬೇಡ ಇರ್ಲಿ
ಹೌದು, ಇಲ್ಲಿ
ಇಲ್ದಿದ್ರೆ ಕೊಟ್ಟುದೇ
ಇಲ್ಲದೆ ಇದ್ರೆ ಕಟ್ಟುವುದಿಲ್ಲ.
ಕೊಟ್ಟುದಿಲ್ಲ,
ಹಾ,
ಯಾರು ಕಟ್ಟೋದು
ಯಾರೇ ಬಂದ್ ಕೇಳಿದ್ರು ಕೊಟ್ಟುದಿಲ್ಲ.
ನಿಮ್ಗೆ ಕಟ್ಲಿಕ್ಕೆ ಏನೋ ಕಷ್ಟ ಇಲ್ಲ.
ಇಲ್ಲ ಇಲ್ಲ, ಕಟ್ಟು ಪ್ರಾಮಾಣಿಕವಾಗಿ ತಕೊಂಡು ಪ್ರಾಮಾಣಿಕವಾಗಿ ಕೊಡ್ತೇವೆ
ಹಾ, ತಾಕತ್ತು ಇದೆ, ಇಲ್ಲಿ ತನಕ ನೀವು ಕಟ್ಟಿದ್ದೀರಾ.
ಒಂದೇ ಒಂದು ಕಂತು ಬಾಕಿ ಮಾಡ್ದಾರಲ್ಲ ನಾವು, ಇದಿಲ್ಲ.
ನಾವು. ಯಾವುದೇ ತಿನ್ಬೇಕೆಂಬುದು ನಮ್ಗೆ ಯಾವ ದುರುದ್ದೇಶ ಇಲ್ಲ.
ಹ್ಮ್
ಸಾಲ ತಕೊಂಡದ್ದು ಪ್ರಾಮಾಣಿಕವಾಗಿ ಕಟ್ಟೇವೆ ನಾವು.
ಹ್ಮ್
ಆದ್ರೆ ಬ್ಯಾಂಕ್ ಯಾರು ಬಿ ಅವ್ರ ಅಂತ ಬ್ಯಾಂಕ್ ಆಫ್ ಬರೋಡ, ಆ ಬ್ಯಾಂಕ್ ಆಫ್ ಬರೋಡದ ಅಕೌಂಟ್ ಮಾಡಿ ಕೊಡ್ಲಿ ಕರೆಕ್ಟ್.
ಹ್ಮ್ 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 ಅವರು ನಿಮ್ಗೆ ಸಾಲ ಕೊಟ್ಟಿದ್ದು ಕೂಡ ತೋರಿಸ್ಬೇಕಾ ಬ್ಯಾಂಕ್ ಅಲ್ಲಿ?
ನಾವು ಬ್ಯಾಂಕು ನಾವು ಕೊಂಡ್ಕೊಂಡ್ ಇವ್ರು ಬೇಡ. ಹೌದು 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 ಹೌದು.
ಹಾ, ನೀವಂದ್ರೆ ಸುಮ್ನೆ ಅಕೌಂಟ್ ಮಾಡಿ ಕೊಟ್ರೆ ನೀವು
ಕೊಟ್ಟೆ
ಇಲ್ಲ ಇಲ್ಲ ಇಲ್ಲ,
ಕಟ್ಟಬಾರ್ದು.
ಹಾಗೆ ನಾವು ಹೆಡ್ರಲ್ಲ
ಇಲ್ಲಿ
ಯಾವ ಬ್ಯಾಂಕ್ ಅಲ್ಲಿ ನಿಮ್ಗೆ ಲೋನ್ ಕೊಟ್ಟಿದ್ದಾರೆ, ಕಟ್ಟಿದ್ದು ದುಡ್ಡು ಕೂಡ ಅಲ್ಲಿ
ನಾವು ಕೊಡ್ತಾರೆ ನಾವು
ಹೌದು
ಕರೆಕ್ಟ್ ಆಗಿ ಹೋಗಿದ್ಯಾ ಅಂತ ನೋಡಿ
ಒಳ್ಳೆ ಆ ಬ್ಯಾಂಕ್
ಹೌದು.
ಆ ಅಕೌಂಟ್ಗೆ ಮಾತ್ರ ನೀವು ಕಟ್ಟಬೇಕಾಗಿರೋದು.
ಅಲ್ಲ, ಆ ಬ್ಯಾಂಕ್ ಹಂಗೆ ನನ್ನ ಹೆಸ್ರಂಗೆ ಲೋನ್ ಇದ್ರೆ ಮಾತ್ರ ಕೊಟ್ಟುದ, ಮತ್ತೆ ಯಾರ್ಯಾರೋ ತಗೋದಕ್ಕೆಲ್ಲ ನಾ ಕೊಟ್ಟುತ್ತಾ ಇರ್ಲಿಲ್ಲ.
ಹ್ಮ್ ಹಾ, ಹೌದು ಹೌದು ಹೌದು.
ನನ್ನ ಹೆಸ್ರಂಗೆ ಲೋನ್ ಇದ್ರೆ ಮಾತ್ರ ಕೊಟ್ಟುದು, ಇಲ್ದಿದ್ರೆ ನಾ ಕೊಟ್ಟುದು.
ಹ್ಮ್ ಹ್ಮ್ ಹ್ಮ್
ಲೋನಿಗೆ ಮಾತ್ರ ಇಂಟ್ರೆಸ್ಟ್. ಅದ್ರಾಗೆ PRK micro budget ಅದು
PRK ಅದೆಲ್ಲ ಬೇಡ, ನನಗೆ
ಹ್ಮ್
ಯಾವ್ದಕ್ಕೂ ಇಲ್ಲ.
ಜೀವ ಹೋತೈತೆ, ನಂಗೆ ಅದೊಂದು ಭದ್ರತೆ ಬೇಡ, ನಂಗೆ ಎಂತ
ಹ್ಮ್
ನಮ್
ಕೇಳಿದ್ರೆ ಕವಚ ಬೇಡ.
ಹ್ಮ್
ಜೀವೇ ಕೊಟ್ಟಿ ಕೊಟ್ಟಿ ನಾವು ಸಾಯ್ತೈತೆ
ಬ್ಯಾಂಕಿನ ಇಂಟ್ರೆಸ್ಟ್ ಹಾಕೊಳ್ಳಿ, ಆ ಇಂಟ್ರೆಸ್ಟ್ ನಾವು ಕೊಡ್ತೇವೆ.
ಹ್ಮ್ ಹ್ಮ್ ಈಗ ನೀವು ಎಷ್ಟು ವಾರ ಆಯ್ತು ಕಟ್ಟೋದು ನಿಲ್ಲಿಸಿ?
ಸಂಘದ ಕಟ್ಟುದಿಲ್ಲ ನಾವು, ಬೇಡ ಸಂಘ ಮಾಡಿ ಸಾಕು ನಮಗ್ ಬೇಡ.
3 ವಾರ ಆಯ್ತು.
3 ವಾರ.
3 ವಾರದ. ಹಾ
ಒಂದನೇ ವಾರ ಕೊಟ್ಟಿಲ್ಲ ನಾನು, ಫಸ್ಟ್ ವಾರ ಕೊಡ್ತಾ ಇದ್ದಲ್ಲೇ ಫಸ್ಟೇ ಮಧ್ಯಾಹ್ನಕ್ಕೆ ಬಂದಿರೋದು ಮನೆಗೆ.
ಹ್ಮ್ ಹ್ಮ್ ಇಲ್ಲಿ ಮನೆಗೆ ಬಂದ್ರ? ಇದೇ ಮನೆನೇ ನಿಮ್ದು?
ಹೌದು, ಕೊಟ್ಟಿಕ್ ಬಂದೆ, ಕೊಟ್ಟು ಕೊಟ್ಬೇಕು ಕೊಟ್ಬೇಕಂತ.
ಹಾ ಹಾ ಹಾ
ಇಲ್ಲ ಅಮ್ಮ ನಾ ಕೊಟ್ಟುದಿಲ್ಲ, ನಂಗೆ ಬಡ್ಡಿ ಜಾಸ್ತಿ ಐತೆ ಎಲ್ಲ ನೀವು ಲೆಕ್ಕ ಹೇಳಿ ಅಂದೆ.
ಹಾ ಹಾ
ಲೆಕ್ಕ ಹೇಳ್ರೆ ಅವ್ರು ಲೆಕ್ಕ ಕೇಂದ್ರ ತಲೆಯೇ ತಿರ್ಗದು.
ಹಾ ಹಾ
ಅದಕ್ಕೆ ನಾ ಕಟ್ಲೇ ಇಲ್ಲ. ನಾ ಕೊಟ್ಟದ್ದು ಏನಿದ್ರು ಬ್ಯಾಂಕಿಗೆ ಮಾಡಿ ಕೊಡಿ ಕೊಡ್ತೀನಿ, ಅಲ್ಲಿದ್ರೆ ಕೊಟ್ಟು.
ಹ್ಮ್ ಅವರು ನಿಮ್ಗೆ ಮರುಪಾವತಿ ವಿವರ ಅಂತ ಒಂದು ಚೀಟಿ ಕೊಟ್ಟಿರ್ತಾರೆ, ಅದನ್ನೇ ತೋರಿಸಿ ನೋಡಿ ಇದ್ರಲ್ಲಿ ಇಷ್ಟೇ ಇದೆ, ನೀವು ಕಟ್ಟಿದ್ದು ಲೆಕ್ಕ ತೋರ್ಸೋದಿಲ್ಲ ಅವರು, ಅವರು ತೋರ್ಸೋ ಲೆಕ್ಕ ನೀವು ನೋಡ್ಬೇಕಷ್ಟೇ.
ಅಯ್ಯೋ ಅದು ನಮ್ಮ ಲೆಕ್ಕಕ್ಕೂ ಅವ್ರ
ಬೇಡ, ನಮ್ ಲೆಕ್ಕ ಟ್ಯಾಲಿ
ಹಾ
ಲೆಕ್ಕಕ್ಕೂ ಅದು ಆತೆ
ಬರ್ತಿಲ್ಲ, ಇನ್ನು ನಮ್ದು ಬೇರೆ ಮಾತಿಲ್ಲ.
ಹಾ ಹಾ ಹ್ಮ್
ಬ್ಯಾಂಕಿ ಮಾಡಿ ಕೊಡ್ಲಿ, ಬ್ಯಾಂಕಿಗೆ ಕೊಡ್ತೇವೆ
ಅಲ್ಲ.
ಹಾ
ಹಿಂದಿನ ಮುಂಚೆ ರಿಪೋರ್ಟ್ ಕೊಂಡ್ರು, ಆ ಸಾಲಕ್ಕೆ ಹೊದ್ಕೊಂಡ್ರು, ಮತ್ತೊಂದು ರಿಪೋರ್ಟ್ ಇದಕ್ಕೂ ಸಾಲಕ್ಕೂ ನಾವು ಕೊಟ್ಟದೆಷ್ಟು, ಸಾಲಕ್ಕೆ ಹೋಗ್ತೆಷ್ಟು, ಅದು ಲಗವೇ ಇಲ್ಲ.
ಹ್ಮ್ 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 ಹಾ
ಅದಕ್ಕೆ ನಂಗೆ ಬ್ಯಾಂಕಿಗೆ ಮಾಡಿ ಕೊಡ್ತೀನಿ.
ಈಗ ಮನೆಗೆ ಬಂದು ಅಷ್ಟು ಹೇಳಿದ್ರು, ಮತ್ತೆ ನೀವೇನಿದ್ರಿ ಹೇಳಿದ್ರಿ?
ನಾನು ಕೊಟ್ಟುದಿಲ್ಲ,
ನಾವು ಕೊಟ್ಟುದಿಲ್ಲ ಅಂತ,
ಹಾ
ನಾ ಕೊಟ್ಟು ಬ್ಯಾಂಕಿಗೆ ಮಾಡಿ ಕೊಡ್ಕಷ್ಟೇ.
ಕಟ್ಟುದಿಲ್ಲ ಅಂತ,
ಹಾ
ಮತ್ ನಾವು ಅವ್ರಿಗೇನು ಬೈಲ್ಲ, ಅವರು ನಮ್ಗೇನು ಬೈಲ್ಲ.
ಹ್ಮ್
ಆದ್ರೆ ನಮ್ಮ ಬ್ಯಾಂಕಿಗೆ ಮಾಡಿ ಕೊಡ್ತೇವೆ, ನಾವು ಕೊಡುದಿಲ್ಲ. ನಾವು ಹಾಗೆಲ್ಲ
ಹ್ಮ್
ಅದಾಗುದಿಲ್ಲ ಅಂದ್ರೆ ಅದಾಗದೆ ನಾವು ಲೋನ್ ಕಟ್ಟುದಿಲ್ಲ ಅಂತ
ಚೀಪಾರ್ ಮಾತಾಡುದಿಲ್ಲ.
ಹ್ಮ್ ಹ್ಮ್ ಅಷ್ಟೇ ಅಷ್ಟೇ ಕೇಳಿ ಸುಮ್ಮನಾಗಿದ್ದಾರೆ.
ನಾವು ಹೇಳಿದ್ದೆ. ನಿಮ್ಗೆ ಅದು ಬ್ಯಾಂಕಿಗೆ ಮಾಡಿ
ಹ್ಮ್
ಇಲ್ಲ ಅಲ್ರ ಅವ್ರು ಕೇಸ್ ಹಾಕಿ
ಕೊಡೋಕಾದ್ರೆ ನಾವ್ ಇದು ಕಟ್ಟುದಿಲ್ಲ.
ಹ್ಮ್
ರೂಢಿಲ್ಲ, ಕೋರ್ಟಿಗೆ ರೂಢಿಲ್ಲ, ಕೋರ್ಟಂಗೆ ಕೊಂಡ್ಕೊಂಡ್ರು
ಕಂಡು
ಹ್ಮ್ ಈಗ ಇನ್ನೊಂದ್ಸಲ ನಿಮ್ಮ ಮನೆಗೆ ಬಂದು ಗಲಾಟೆ ಮಾಡಿದ್ರೆ ಏನ್ ಮಾಡ್ತೀರಾ?
ಸರಿ. ನಾವು ಅಷ್ಟಕ್ಕಾದ್ರೂ ರೆಡಿ.
ನಾವು
ಗಲಾಟೆ ಮಾಡೋಕಿದ್ದು ಇದೆಲ್ಲ ಅದು
ಹಾ ಹಾ
ಕಂಪ್ಲೇಂಟ್ ಕೊಡ್ತೇವೆ.
ಬ್ರಿಟಿಷರ ಕಾಲ ಅಲ್ಲ, ಈಗ ಸ್ವಾತಂತ್ರ್ಯ ಸಿಕ್ಕಿತ್ತು, ನಮಗೂ ಗೊತ್ತಿತ್ತ.
ಹಾ ಹಾ ಹಾ
ಯಾವ ಕಾಲಕ್ಕೂ ಸಾಲ ತಕೊಂಡ್ರೆ ಏನಂತ ಯಾರು ಪೊಲೀಸ್ನವ್ರು ಹೇಳ್ಕೊಂಡು ಸಂವಿಧಾನದಲ್ಲೇ ಇಲ್ಲ, ಆ ಕಾನೂನೇ ಇಲ್ಲ.
ಹಾ ಹಾ ಹ್ಮ್ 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 ಈಗ ಎಷ್ಟೋ ಜನ ಸಾಲ ತಗೊಂಡಿದ್ದಾರೆ, ಕಟ್ಟಕ್ಕಾಗದೆ ಏನೋ ಕಷ್ಟ ಇದೆ, ಆಗ ಮನೆಗೆ ಬಂದು ಮರ್ಯಾದೆ ತೆಗೆದಿದ್ದಾರೆ, ಮರ್ಯಾದೆಗೆ ಅಂಜಿ ಎಲ್ಲ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಅದಕ್ಕೆ ಅದು ಏನ್ಕೊಂಡು ಕೇಸ್ ನನ್ನ ಮೇಲೆ ಕೇಸ್ ಹಾಕ್ಲಿ ಅವ್ರು, ಕೇಸ್ ಹಾಕಿ ಕೋರ್ಟಿಗೆ ಅಲ್ಲಿ ಕೊಟ್ಕೊಂತೀರಿ. ಮರ್ಯಾದೆ ಗೊತ್ತು
ಇನ್ನು ಯಾರು ಆತ್ಮಹತ್ಯೆ ಮಾಡಬಾರ್ದು ಅಂತವ್ರಿಗೆ ಏನ್ ಹೇಳ್ತೀರಾ ನೀವು?
ಇಲ್ಲ ಅಂತರಿಗೆ
ಅಂತ ಹೇಡಿಗಳೇ ನಾವಲ್ಲ, ನಾವ್ ಎದುರಿಸ್ತೇನೆ, ಅದು ಗೊತ್ತಿತ್ತು ನಮ್ಗೆ.
ಹಾ ಹಾ ಅಲ್ಲ, ಬೇರೆಯವ್ರಿಗೆ ಏನ್ ಹೇಳ್ತೀರಾ ನೀವು?
ಬೇರೆ ಹೆದರ್ಕಂಬ ನಿಮ್ಮ ಹತ್ರ ಸತ್ಯ ಇದ್ರ
ಹಾ ಹ್ಮ್.
ಇನ್ನೊಬ್ಬರ ದಬ್ಬಾಳಿಕೆಗೆ ಬಗ್ಗುದಿಲ್ಲ.
ಮೇಲೆ ನೀವು ಹೆದರ್ಕೊಂಬಂತಕ್ಕೆ ಅದೇ.
ಕಾನೂನು ಪ್ರಕಾರವಾಗಿ ನಮ್ಗೆ ಬ್ಯಾಂಕಿನಲ್ಲಿ ಯಾವ
ಹ್ಮ್
ಅಷ್ಟೇ.
ರೀತಿ ಬ್ಯಾಂಕು ನಾವು ಇನ್ನೊಬ್ಬರದ ಮಧ್ಯವರ್ತಿಗಳು ಬೇಡ ನಮ್ಗೆ.
ನಾವು ಅವ್ರದ್ದು ಆಟಕ್ಕ ನಮ್ಗೆ ಇದೇ ಇಲ್ಲ ಅದೇ.
ಹ್ಮ್ ಹ್ಮ್ ಹ್ಮ್.
ಬ್ಯಾಂಕಿನಲ್ಲಿ ನಾವು ಮಾಡಿಕೊಡ್ಲಿ, ಬ್ಯಾಂಕಿನ ವ್ಯವಹಾರ ಮಾಡ್ತೀವಿ.
ಅಂದ್ರೆ ಯಾರಾದ್ರೂ ಬಂದು ಈಗ ದುಡ್ಡು ಕಟ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಟಾರ್ಚರ್ ಕೊಟ್ರೆ ಹೆದರ್ಕೊಳ್ಬೇಡಿ,
ನಾವು
ಟಾರ್ಚರ್ ಕೊಟ್ರೆ ನಮ್ಮನೆ
ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ಅದೇ ಅವರಿಗೆ ಸಮಾಧಾನ ಮಾಡ್ತೀವಿ.
ನಮ್ಮ
ಯಾಕಂದ್ರೆ 2 ದಿವಸ ಮುಂಚೆನೆ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನಾವಲ್ಲ
ಅವರಿಗೆ ಹಾ
ನಾವಷ್ಟು ಹೇಡಿಗಳಲ್ಲ ಸರ್, ನಾವ್ ಹೇಡಿಗಳಲ್ಲ.
ಹೇಡಿಗಳಲ್ಲ, ನಾವು ವಿದ್ಯೆ ಕಲ್ತಾರ, ನಮಗೂ ಕಾನೂನು ಗೊತ್ತಿತ್ತು,
ನಾವು ವಿದ್ಯೆ ಕಲ್ತು ನಮ್ಮ ಮಕ್ಕಳು ಸಹ ಕಲ್ತಿಲ್ಲ,
ಹ್ಮ್
ನಮಗೂ ಹಿರಿಯರು ಅದು ಎಲ್ಲ ಗೊತ್ತಿತ್ತು, ಕಾನೂನು ಗೊತ್ತಿತ್ತು
ಕಾನೂನು ನಮಗೂ ಸಹ ಗೊತ್ತಿತ್ತು.
ಹ್ಮ್
ನಮಗೂ. ಪೈಕರೆಲ್ಲರೂ ದೊಡ್ಡ ಶ್ರೀಮಂತರೆ, ನಮಗೂ ಗೊತ್ತಿತ್ತು. ಈ 3 ಲಕ್ಷ ಕೊಟ್ಟು ಕೈದಲ್ಲ ಇವ್ರು ಇದ್ದ ದಂಧೆ ಒಂದು
ಹ್ಮ್ ಹ್ಮ್
ಇವ್ರು ನಮ್ಮನ್ನ ಆಟ
ನಿಲ್ಕಷ್ಟೇ.
ಹ್ಮ್ ಹ್ಮ್
ಆಡ್ಸೋದು, ನಾವು ಅವ್ರನ್ನ ಆಟ ಆಡ್ಸೋದು ಇಷ್ಟೇ
ಅಷ್ಟೇ.
ಹ್ಮ್ ಹ್ಮ್
ಇಷ್ಟೇ
ಅವರು ನಮ್ಮನ್ನ ಈ ತರ ಸೋಲಿತಿದ್ರಲ್ಲ, ಅದು ನಿಲ್ಕ್.
ಹ್ಮ್ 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 ಹ್ಮ್
ನನ್ಕಿಂತ ಎಷ್ಟೋ ಬಡವರೆಲ್ಲ ಇದ್ರು, ಅವ್ರು ನಿಲ್ಕ್ ಅಷ್ಟೇ. ಅದೇ ನನ್ನ
ಎಲ್ಲರಿಗೂ.
ಹ್ಮ್. ಈಗ ನಾವು ಖರ್ಚು ಮಾಡ್ಕೊಂಡು ನಾವು ಬರ್ತೀವಿ. ನೀವು ಕಟ್ಟದಿದ್ರೆ ಕೂಡ ನಮ್ಗೇನು ಲಾಭ ಇಲ್ಲ, ನೀವು ಕಟ್ಟಿದ್ರು ನಮ್ಗೇನು ಲಾಭ ಇಲ್ಲ.
ನೀವು.
ಬಡವರಿಗೆ ಏನು ಇವರಿಂದ ಅನ್ಯಾಯ ಆಗ್ತಾ ಇದೆ, ಅದಕ್ಕೆ ಒಂದು ನ್ಯಾಯ ಸಿಗ್ಬೇಕು ಅಂತ ನಾವು ಈ ಕೆಲಸ ಮಾಡ್ತಾ ಇರೋದು ಹೊರತು ಮತ್ತೆ ಬೇರೆ ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ, kundapura ಜನ ಚೆನ್ನಾಗಿ ಮಾತಾಡ್ತಾರೆ, ಅದಕ್ಕೆ ನಮಗೆ ತುಂಬಾ ಇಷ್ಟ ಆಗ್ತದೆ ಅವ್ರು ಮಾತಾಡೋದು. ನೀವು ಕೇಳಿರ್ಬೋದು, ಶೀಲಕ್ಕ ಅವರ ವಿಡಿಯೋ ನೋಡಿರ್ಬೋದು. ಒಬ್ರು ಶೀಲಕ್ಕ ಅಲ್ಲ, ಇಲ್ಲಿ ತುಂಬಾ ಜನ ಶೀಲಕ್ಕಂದರು ಇದ್ದಾರೆ. ನೋಡಿ, ಯಾರು ಕೂಡ ಆತ್ಮಹತ್ಯೆ ಮಾಡೋರು ನೋಡಿ ಇವರ ಮಾತನ್ನು ಕೇಳಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಮೊಬೈಲ್ ನಂಬರ್ ಏನಿದೆ ಪ್ರತಿ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ಮೊಬೈಲ್ ನಂಬರ್ ಇರ್ತದೆ. ನಮಗೆ ಕಾಲ್ ಮಾಡಿ, ನಿಮಗೆ ಎಲ್ಲ ರೀತಿಯ ಮಾಹಿತಿಯನ್ನು ನಾವು ಕೊಡ್ತೇವೆ. ನಿಮಗೆ ಯಾವುದೇ ಕಷ್ಟ ಬಂದರೂ ಕೂಡ, ನಿಮ್ಮ ಲೆಕ್ಕ ಸರಿ ಇಲ್ಲದಿದ್ರೂ ಕೂಡ, ಹೆಚ್ಚುವರಿ ಕಟ್ಟಿದೆ, ನಿಮಗೆ ಏನಾದ್ರು ತಪ್ಪಿದೆ ಅಂತ ಅನ್ನಿಸಿದ್ರೆ ಅವತ್ತೇ ನಿಲ್ಲಿಸಿ ನಮಗೆ ಕಾಲ್ ಮಾಡಿ, ನಾವು ನಿಮಗೆ ಬಂದು ಮಾಹಿತಿ ಕೊಡ್ತೇವೆ. ಅದು ಅಲ್ಲದೆ ನಿಮಗೆ ಏನೇ ಅವರು ಏನೇ ಗಲಾಟೆ ಮಾಡಿದ್ರು, ಕಂಪ್ಲೇಂಟ್ ಕೊಡೋದಾದ್ರೆ ಎಲ್ಲದರ ಬಗ್ಗೆ ಕೂಡ ನಾವು ಮಾಹಿತಿ ಕೊಡ್ತೇವೆ. ಹಾಗಾಗಿ ನಾವು ಹೇಳುವಂಥದ್ದು, ಯಾರು ಕೂಡ ಆತ್ಮಹತ್ಯೆ ಮಾಡುವಂಥ ಆಲೋಚನೆ ಮಾಡಬೇಡಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ.